ಕಲಬುರಗಿ ನಗರದಲ್ಲಿ ಭಾಳ ದಿನಗಳಿಂದ ಮಳೆಗಾಲ ಪ್ರಾರಂಭದಿಂದ ಸತತವಾಗಿ ಮಳೆ ಭಾಳಷ್ಟು ಬರ್ತಾ ಇದೆ. ಇದರಿಂದ ಮನೆ ನೆಂದು ಎಲ್ಲ ಮಣ್ಣಿನ ಮನೆಗಳು ಮನೆ ಬೀಳ್ತಕ್ಕಂಥದ್ದು ಮತ್ತು ಹೊಲದಲ್ಲಿ ನೀರು ಹೋಗಿ ಬೆಳೆ ನಾಶ ಆಗ್ತಕ್ಕಂಥದ್ದು, ಭಾಳಷ್ಟು ಮನೆಗಳಲ್ಲಿ ನೀರು ನುಗ್ಗಿ ಇವತ್ತು ಭಾಳಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ.
JCB ಹೊಂಟಾವ ಭಾಳ ಅಡ್ರೆಸ್ ಹೇಳು.
ಆದರೆ ಇದು ಮಕ್ತಂಪುರು ಮನೆಯಲ್ಲಿ ಒಂದು ಬಸವರಾಜ ವಸ್ತ್ರದವ್ರ ಮನೆ ಮತ್ತು ಮಹಾಂತಾಯ ಸ್ವಾಮಿಯವರ ಮನೆ ಎರಡು ಅದು ಮೊನ್ನೆ 3 ದಿನದಿಂದ ಬಿದ್ದಿತ್ತದು.
JCB ಕಡೆ ಹೊಂಟದ ನಮ್ದು
ಅದು ನಿನ್ನೆ ಬಿದ್ದು ನಮಗೆ ಗಮನಕ್ಕೆ ಬಂದಿರಲಿಲ್ಲ. ಇವರು ಮನೆ ದಾಬಿ ಅಂತಾರೆ, ಆ ದಾಬಿ ಮುಂದೆ ಮೇನ್ ತಲಬಾಗಲು ದಾಬಿ ಬಿದ್ದು ಒಳಗಿನ ಬಾಗಿಲು ಬಂದಾಗಿದೆ. ಇವರು ಮೇಲ್ಗಡೆ ಇದ್ದವರು ಮೇಲ್ಗಡೆ, ಅವ್ರ ಕೆಳಗಡೆನೆ ಎಲ್ಲ ನೀರಿನ ವ್ಯವಸ್ಥೆ ಅದು ಎಲ್ಲ ಇದೆ. ಕರೆಂಟ್ ಕೂಡ ಎರಡು ತಲಬಾಗಿಲಿಗೆ ಅದು, ಆ ಎರಡು ಕರೆಂಟ್ ಕೂಡ ಮನೆ ಬಿದ್ದಾಗ ಅದನ್ನು ಕೂಡ ಬಂದಾಗಿದೆ. ಆ KEB ಅವರನ್ನು ಕೂಡ ಕರೆಸಿವಿ, ಕಮಿಷನರ್ ಕೂಡ ಬಂದಿದ್ದಾರೆ, ನಮ್ಮ ಮೇಯರ್ ಅವರು ಬಂದಿದ್ದಾರೆ. ಎಲ್ಲರೂ ಸೇರಿ ಇವರನ್ನ ಕೆಳಗಿಳಿಸಿ ಮತ್ತು ಪಕ್ಕದ ಮನೆಯೂ ಕೂಡ ಬಹಳ ಅಪಾಯದ ಸ್ಥಿತಿಯಲ್ಲಿದೆ, ಅದನ್ನು ಕೂಡ ಡೆಮಾಲಿಷನ್ ಮಾಡ್ತಕ್ಕಂಥದ್ದು, ಆ ಮಾಲಕರಿಗೆ ಭೇಟಿಯಾಗಿ ಕನ್ವಿನ್ಸ್ ಮಾಡಿ ಅದನ್ನು ಕೂಡ ಇಮಿಡಿಯೇಟ್ ಏನಪ್ಪ ಅಂದ್ರೆ ಮಾಡ್ತಕ್ಕಂಥದ್ದು. ಈಗ ನಮ್ಮೆಲ್ಲ ಕಮಿಷನರ್ ಅವರು ಬಂದು ಕಂಪ್ಲೀಟ್ ಏನಪ್ಪ ಅಂದ್ರೆ ಅದನ್ನು ಇದನ್ನು ತೆರವುಗೊಳಿಸಿ ಅವ್ರಿಗೆ ಮತ್ತೆ KEB ಅವರನ್ನು ಕರೆಸಿದ್ದೀವಿ.
ನೋಟಿಸಸ್ ಕೊಟ್ಟು
ಕರೆಂಟ್ ಕೂಡ 74 ಗಂಟೆ 48 ಗಂಟೆ 48 ಗಂಟೆ ಅವ್ರ ಮೇಲೆ ಇದ್ದಾರೆ.
48.
ಬೆಳಗ್ಗೆ ನಮಗೂ ಗೊತ್ತಿರಲಿಲ್ಲ. ಅವನು ಸುಮ್ಮನೆ ಏನಪ್ಪ ಅಂದ್ರೆ ಯಾರೂ ಬರಲ್ಲ ನಮ್ಮನೆ ಬಿದ್ದು ಅಂತ ತಿಳ್ಕೊಂಡು ಅವ ಪರೇಶಾನ್ದಾಗ ತಾನು ಏನಪ್ಪ ಅಂದ್ರೆ ಇದು ಮಾಡ್ತಿದ್ದ. ನಾವು ಬಂದು ಯಾಕೆ ಅವ್ರು ಯಾಕೆ ಮ್ಯಾಗ ತಳಗೆ ಬಾ ಅಂತಂಗೆ ಬರ್ಲಿಕ್ಕೆ ಬರಂಗಿಲ್ಲ, ಆ ಬಾಗಿಲು ಓಪನ್ ಆದರೆ ಬರ್ತದಂದ್ರೆ ನಾವು ಇಲ್ಲೇ ನಿಂತು ಕಮಿಷನರ್ ಹೇಳಿದ ಕೂಡಲೇ ಅವರು ಮೇಯರ್ ಜಾನೆ ಅವರು, ನಮ್ಮ ಕಮಿಷನರ್ ಅವರು ಎಲ್ಲರೂ ಕೂಡ ಇವತ್ತು ಬಂದಿದ್ದೀವಿ.
ಈಗ ಸೇಮ್ ಬರ್ತಂದೆ.
ಇದನ್ನು ತೆರವುಗೊಳಿಸಿ ಅವರನ್ನು ಏನಪ್ಪ ಅಂದ್ರೆ ಅವ್ರಿಗೇನು ಮನೆ ಬಿದ್ದಿದ್ದ ಕಾಂಪೆನ್ಸೇಷನ್ ಸಿಗಬೇಕು ಅದನ್ನು ಕೂಡ ಸಿಗ್ತದೆ. ಅವರನ್ನು ಕೆಳಗಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ, ಮಾಡೇ ಹೋಗ್ತೀವಿ.
ಈಗ ಸಿಕ್ಕಿರೋದು ಮಾಹಿತಿ ಪ್ರಕಾರ ನಾವು ಸ್ಥಳ ತನಿಖೆ ಮಾಡಲಿಕ್ಕೆ ಬಂದಿದ್ದೀವಿ. ಈಗ ಕೆಲವೊಂದು ಟೋಟಲ್ ಎಷ್ಟು ಜನ ಇದ್ದಾರೆ?
15 ಜನ ಸರ್ ಒಳಗಡೆ.
ಒಂದು 10-15 ಜನ ಅವರು ಫಸ್ಟ್ ಫ್ಲೋರಲ್ಲಿ ಇದ್ದಾರೆ. ಮೇನ್ ಬಾಗಿಲು ಏನಿದೆ ಅದು ಬಂದಾಗಿದೆ, ಅದರ ಸಲುವಾಗಿ ಅವರಿಗೆ ಬರೋಕ್ಕಾಗ್ತಿಲ್ಲ. ನಮ್ಮ ಟೀಮ್ಸ್ ಆನ್ the way ಇದೆ. ಒಂದು 10 ನಿಮಿಷ ಒಳಗಡೆ ಬಂದು ಅದು ಅವರಿಗೆ ನಾವು ಖಾಲಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಒಂದು. ಎರಡನೇದು, ಇಲ್ಲಿ ನಿನ್ನೆ ನಾವು 2-3 ಇದೇ ರೀತಿ ಬಿದ್ದಿರೋದು ಮನೆಯದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಪ್ರಾಬ್ಲಮ್ ಏನಾಗ್ತಾ ಇದೆ, ಸ್ವಲ್ಪ ಹಳೇದು ಏರಿಯಾ ಇರೋದರಿಂದ ಈ ಮಣ್ಣಿನ ಮನೆಗಳು ಜಾಸ್ತಿ ಇದಾವೆ. ಎಕ್ಸಾಂಪಲ್ ನಾವು ಹೇಳಬೇಕಾದ್ರೆ ಇದೇ ಒಂದು ಹತ್ರನೇ ಇನ್ನೊಂದು ಬಿಲ್ಡಿಂಗ್ ಇದೆ, ಅದನ್ನು ಬಿಳೆ ಸ್ಥಿತಿಯಲ್ಲಿ ಇದೆ. ಅವರಿಗೇನು ನಾವು ನೋಟಿಸ್ ಕೊಟ್ಟು ಒಂದು ಕಾಂಪ್ರಿಹೆನ್ಸಿವ್ ಸರ್ವೆ ಮಾಡಿ ಯಾರ್ಯಾರ್ದು ಮನೆ ಸ್ವಲ್ಪ ಡೇಂಜರಸ್ ಸ್ಥಿತಿಯಲ್ಲಿ ಇದೆ ಅವರಿಗೆಲ್ಲರಿಗೂ ನೋಟಿಸ್ ಕೊಟ್ಟು ಅವರು ಖಾಲಿ ಮಾಡಬೇಕು ಮತ್ತೆ ಯಾವುದೇ ಜೀವಹಾನಿ ಆಗ್ಲಾರ್ದೆ ನೋಡ್ಕೋಬೇಕು ಅಂತ ಎಲ್ಲರಿಗೂ ನಾವು ಎಚ್ಚರಿಕೆ ಕೊಡ್ತೀವಿ. ಒಂದನೇದು. ಎರಡನೇದು, ಇದು ಮಾಹಿತಿ ತಲುಪಿದ ತಕ್ಷಣ, ನಮಗೆ ಸಿಕ್ಕಿದ ತಕ್ಷಣ ನಾವು ಶಾಸಕರಾಗಲಿ ಅಥವಾ ಜಾನೆ ಅವರಾಗ್ಲಿ ಎಲ್ಲರೂ ನಾವು ಬಂದು ಇಲ್ಲಿ ಇದೀವಿ. ಇವರಿಗೆ ನಾವು ಖಾಲಿ ಮಾಡೋ ತನಕ ಇಲ್ಲೇ ಇರ್ತೀವಿ ನಾವು, ಯಾಕೆಂದ್ರೆ ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಅನ್ಸುತ್ತೆ. ಸೊ we will monitor, ಏನಾದ್ರೂ ನಾವು ಮಾನಿಟರ್ ಮಾಡಿ ಅವರಿಗೆ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಈಗ team is on the way. ನಾವು ಒಂದು 10-15 ನಿಮಿಷ ಒಳಗಡೆ ಇದು ಖಾಲಿ ಮಾಡಿಕೊಡ್ತೀವಿ.
ಸರ್ ಸಾರಿ, ಅಲ್ಲಿ ಮ್ಯಾಲೆ ಇದ್ದಾರೆ ಸರ್. ಅವ್ರಿಗೆ ಪರಿಹಾರ ಹ್ಯಾಂಗ್ರಿ? ಊಟ, ತಿಂಡಿ, ನೀರ 4 ದಿನ 2 ದಿನ ತಂತ್ರಿ ಸರ್, ಮ್ಯಾಲೆ ಇದ್ದಾರೆ ಸರ್. ಅವ್ರು ಯಾರಿಗೆ ಹೊರಗೆ ತರ್ತೀರ?
ಮೊನ್ನೆ ರಾತ್ರಿ ಅಂದ್ರೆ ನಿನ್ನೆ ಒಂದು ದಿನ ಇದು ಆಗಿದೆ. ಬಟ್ because ನಾನು ಹೇಳಿದ್ದೀನಿ ಈಗಾಗಲೇ, ನಿನ್ನೆನೆ ಈ ಸೈಡ್ ಗಲ್ಲಿ ಹತ್ರ ಒಂದು ಮನೆ ಬಿದ್ದಿತ್ತು, ಅಲ್ಲಿ ಹೋಗಿದ್ದೀವಿ. ಇದರ ಬಗ್ಗೆ ನಮ್ಗೆ ಮಾಹಿತಿ ಇರಲಿಲ್ಲ. ನಾವು ಈಗ ಯಾರು, ನಿಮ್ಮ ಹೆಸರೇನು?
ಮಾಂತಯ್ಯ, ಮಾಂತಯ್ಯ.
ಮಹಾಂತಯ್ಯ ಸ್ವಾಮಿ, ನೀವು ಓನರ್ ಅಲ್ವಾ? ಓನರ್ ಅವ್ರ ಜೊತೆನೂ ಮಾತಾಡಿದ್ದೀವಿ. ಅವ್ರು ಯಾವುದೇ ರೀತಿ ಕಾರ್ಪೊರೇಷನ್ ಜೊತೆ ಸಂಪರ್ಕ ಮಾಡಿರ್ಲಿಲ್ಲ. ಕೆಲವೊಂದು ಸಿಬ್ಬಂದಿಗಳು ಬೇರೆ ಇಲಾಖೆದವರು ಬಂದು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಈಗ ಜಸ್ಟ್ ಒಂದ್ ತಾಸು ಹಿಂದ್ಗಡೆ ಮಾಹಿತಿ ಸಿಕ್ಕಿತ್ತು. ನಾವು ಎಲ್ಲ ಟೀಮ್ ಇಲ್ಲಿ ಬಂದಿದ್ದೀವಿ. Within half an hour or 1 hour ಎಷ್ಟು ಟೈಮ್ ಆಗುತ್ತೆ ಅಷ್ಟು ಒಳಗಡೆ ನಾವು ಖಾಲಿ ಮಾಡಿ ಕೊಡ್ತೀವಿ. ಒಂದನೇದು
ಸರ್, ಬಾಜು ಬಿಲ್ಡಿಂಗ್ ಬೇಕಾದ್ರೆ ಅವ್ರ ಬಾಜು ಆಲ್ರೆಡಿ ಇದ್ದಾರೆ ಸರ್, ಇದ್ದಾರೆ.
ನಾನು ಹೇಳಿದ್ದಂಗೆ ಈಗಾಗಲೇ ಇದು ಒಂದ್ ಬಿಲ್ಡಿಂಗ್ ಅಷ್ಟೇ ಅಲ್ಲ, ಈ ಏರಿಯಾದಲ್ಲಿ ಸುತ್ತಮುತ್ತ ಬಹಳಷ್ಟು ಬಿಲ್ಡಿಂಗ್ಸ್ ಮಣ್ಣಿನ ಮನೆಗಳು ಇವೆ. ಒಂದು 50-60 ವರ್ಷ ಹಿಂದಿನೂ ಮನೆಗಳು ಕಟ್ಟಿದ್ದಾರೆ. ಅದನ್ನ ನಾವು ಎಲ್ಲರಿಗೂ ನೋಟಿಸ್ ಕೊಟ್ಟು ಖಾಲಿ ಮಾಡಬೇಕು, ಎಚ್ಚರಿಯಿಂದ ಅವರು ಸ್ವಲ್ಪ ಇರಬೇಕು ಅಂತ ಹೇಳಿ ನಾವು ಒಂದು 10 ದಿನ ಒಳಗಡೆ ಈ ಪೂರ್ತಿ ಏರಿಯಾದು ನಾವು ಸರ್ವೆ ಮಾಡಿ ಯಾವುದೇ ಅನಾಹುತ ಆಗ್ಲಾರ್ದೆ ನಾವು ನೋಡ್ತೀವಿ.
ಇದು ಒಂದ್ ಏರಿಯಾ ಹೊರತುಪಡಿಸಿ ಎಂಟೈರ್ ಸಿಟಿಗೂ ಎಚ್ಚರಿಕೆ.
ಅಂದ್ರೆ ಈ ಏರಿಯಾದಲ್ಲಿ ನಾವು ನಿನ್ನೆ ನೋಡಿದಂಗೆ ಮಣ್ಣಿನ ಮನೆಗಳು ಜಾಸ್ತಿ ಇದಾವೆ. ಈಗಾಗಲೇ ನಾವು ನಮ್ಮ SWM vehicle ಮುಖಾಂತರ ಡಂಗರ್ ಹಾಕ್ಸ್ತಾ ಇದೀವಿ. ಅಂದ್ರೆ ಒಂದು ವಿಡಿಯೋ ಆಡಿಯೋ ಕ್ಲಿಪ್ ಮಾಡಿಕೊಂಡು ಅದರಲ್ಲಿ ನಾವು ಇದೇ ರೀತಿ ಹೇಳಿದ್ದೀವಿ, ಮಣ್ಣಿನ ಮನೆಗಳು ಇದ್ದಾಗ ಫಸ್ಟ್ ಎಲ್ಲರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮೇಲ್ಗಡೆ ನೀರು ಸ್ವಲ್ಪ ಎಲ್ಲಿ ಆಬ್ಸ್ಟ್ರಕ್ಟ್ ಆಗ್ತಾ ಇದೆಯಾ, ಸರಿಯಾಗಿ ಹೋಗ್ತಾ ಇದೆ ಇಲ್ವಾ ಅಂತ ಎಲ್ಲರಿಗೂ ನಾವು ಹೇಳ್ತಾ ಇದ್ದೀವಿ. ಮತ್ತೆ ನಿಮ್ಮ ಮುಖಾಂತರನೂ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಒಂದೇ ಒಂದು ಮನವಿ ಏನಂದ್ರೆ, ನಾವು ಏನಾದ್ರೂ ಹಾನಿ ಆದ್ರೆ ನಾವು ಸ್ವಲ್ಪ ರಿಕವರ್ ಮಾಡಬಹುದು, ಆದ್ರೆ ಜೀವ ಹಾನಿ ಆದ್ರೆ ನಾವು ಯಾವುದೇ ಕಾರಣಕ್ಕೂ ಅದು ವಾಪಸ್ ಇದು ಮಾಡಕ್ ಬರೋದಿಲ್ಲ. ಅದಕ್ಕೆ ಎಲ್ಲರಿಗೂ ಕಳಕಳಿಯಿಂದ ವಿನಂತಿ ಏನಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ಮಣ್ಣಿನ ಮನೆಗಳದು ಸ್ವಲ್ಪ ಅವರು ನೋಡ್ಕೊಂಡು ಇರಬೇಕು, ಸ್ವಲ್ಪ ಕಾಳಜಿ ವಹಿಸಿ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಹೇಳ್ತಾ ನಾನು ಎಲ್ಲರ ಕಡೆಯಿಂದ ಒಂದೇ ಒಂದು ಈ ಮನವಿ ಇದೆ ನಿಮ್ಮ ಮುಖಾಂತರ. ಇದು ನಮ್ಮ ಎಲ್ಲ ಇಡೀ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಾಗರಿಕರ ಹತ್ರ ಈ ನಮ್ಮ ಮೆಸೇಜ್ ತಲುಪಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ.